ಅಷ್ಟು ಸುಲಭ ಅಲ್ಲ, ಬಹಳ ಕಷ್ಟ. ಇಲ್ಲಿ ಹಾಸನ ಜಿಲ್ಲೆಯಲ್ಲಿ ನಾವು ಕಾಲೇಜಿನಲ್ಲಿ ಓದ್ತಾ ಇದ್ದಾಗ ಮಂಜುನಾಥ್ ದತ್ತ ಅವರು, ವೆಂಕಟೇಶ್ ಮೂರ್ತಿಯವರು ಅವರೆಲ್ಲ ಸೇರಿ ಒಂದು ಜನತಾ ಮಾಧ್ಯಮ ಪತ್ರಿಕೆಯನ್ನು ತೆರೆದ್ರು, ದಿನಪತ್ರಿಕೆ. ಅದಕ್ಕಿಂತ ಮೊದಲು ಮುಂಜಾವು ಅರಸೀಕೆರೆಯಲ್ಲಿತ್ತು, ಅರಸೀಕೆರೆಗೆ ಬಂದು ತೆರೆದ್ರು ಅವರು. ಆಮೇಲೆ ಇಲ್ಲಿ ಬಂದ್ರೇನೋ ಗೊತ್ತಿಲ್ಲ. ಆಮೇಲೆ ಜನಮಿತ್ರ ಕರುಣಾಮೂರ್ತಿಯವರು, ಅದು ಒಂದು ಪತ್ರಿಕೆ. ಅದಾದ ಮೇಲೆ ಇತ್ತೀಚೆಗೆ ಬಹಳ ದಿನಪತ್ರಿಕೆಗಳು ಆಗಿದ್ದಾವೆ. ಪತ್ರಿಕೆಯನ್ನು ನಡೆಸ್ತಕ್ಕಂಥದ್ದು ಅಷ್ಟು ಸುಲಭ ಅಂತ ಅಲ್ಲ ಅಂತ ಹೇಳಿ ನಾನು ಅವತ್ತಿನ ಕಾಲದಲ್ಲೇ ಅರ್ತಿದ್ದೆ. ಅವ್ರು ಎಷ್ಟು ಕಷ್ಟಪಡ್ತಾ ಇದ್ರು ಆ ಪತ್ರಿಕೆಗಳನ್ನು ಹೊರತರಬೇಕಾದ್ರೆ, ಅವ್ರಿಗಿದ್ದಂಥ ಕಷ್ಟಗಳು ಅವತ್ತಿನ ಕಾಲದಲ್ಲಿ ಬಹಳವಾಗಿ ಚಿಂತನೆ ಮಾಡ್ತಾ ಇದ್ರು. ಪತ್ರಿಕೋದ್ಯಮನ ಅದರಲ್ಲಿ ಪತ್ರಿಕೋದ್ಯಮ ಬೇರೆ, ಪತ್ರಿಕಾ ಪ್ರತಿನಿಧಿಗಳು, ಪತ್ರಿಕೆಯ ಸಹ ಸಂಪಾದಕರಿಂದ ಹಿಡಿದು ಆ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಕ್ಕಂಥ ವರ್ಗ ಏನಿದೆ, ತಮ್ಮ ಎಲ್ಲ ರೀತಿಯ ಕರ್ತವ್ಯವನ್ನು ನಿರ್ವಹಿಸ್ತಕ್ಕಂಥ ಕರ್ತವ್ಯ ಏನಿದೆ ಅದು ಬಹಳ ದೊಡ್ಡದು. ಅನೇಕ ಸಾರಿ ವಿಧಾನಸಭೆಯಲ್ಲಿ ಚರ್ಚೆಯಾಗಿದೆ ಈ ವಿಚಾರವಾಗಿ. ಕಾರ್ಯನಿರತ ಪತ್ರಕರ್ತರಿಗೆ ಸರ್ಕಾರದ ವತಿಯಿಂದ ಸಂದರ್ಭದಲ್ಲಿ ನಾನಿದ್ದೆ, ಆಗತ್ತೆ ಅಂತೇಳಿ ಬಂದೆ. ಬಹುಶಃ ಬಜೆಟ್ನ ಪುಸ್ತಕ ಹೊರಗಡೆ ಬಂದಾಗ ಅದು ಈ ಸಾರಿ ಕೈ ಬಿಟ್ಟು ಹೋಗಿ ಒಂದು ಗ್ರಾಮೀಣ ಪತ್ರಕರ್ತರ ಇದಕ್ಕೆ ಆರೋಗ್ಯ ಯೋಜನೆ ಆಯಿತು, ಸಂಜೀವಿನಿ ಯೋಜನೆ, ಆರೋಗ್ಯ ಸಂಜೀವಿನಿ ಕೊಟ್ರದ ಮಾಧ್ಯಮ ಸಂಜೀವಿನಿ ಅಂತ ಬದಲಾಯಿಸ್ಯಾರಂಗಾರೆ ಹಾಂ ಅದನ್ನ ಕೊಟ್ಟಿದ್ದಾರೆ. ಈ ಮುಖ್ಯಮಂತ್ರಿಗಳಿಗೆ ನಾನೇನು ಜಂಬ ಕೇಳಲ್ಲ, ಸ್ವಲ್ಪ ಪತ್ರಿಕೋದ್ಯಮಿಗಳ ಬಗ್ಗೆ, ಪತ್ರಕರ್ತರ ಬಗ್ಗೆ ಬಹಳ ವಿಶ್ವಾಸ, ಅಗಾಧವಾದಂಥ ವಿಶ್ವಾಸ ಇದೆ. ಅವರ ಬಗ್ಗೆ ಬಹಳ ಪ್ರೀತಿ ವಿಶ್ವಾಸ ಇದೆ. ಅನೇಕ ಸಾರಿ ಅವರ ಜೀವನದ ಕಷ್ಟ ಸುಖಗಳನ್ನು ಆಗಿಂದಾಗ್ಗೆ ಚರ್ಚೆ ಮಾಡ್ತಾ ಇರ್ತಾರೆ. ಅದರಿಂದ ಬಹುಶಃ ನಮ್ಮ ಶಿವಾನಂದ ತಗಡೂರವರು ಒಂದು ನಾನು ಹೊಸದಾಗಿ ಕೆ ಎಚ್ ಬಿ ಚೇರ್ಮನ್ ಆಗಿ ಅಧಿಕಾರ ಸ್ವೀಕಾರ ಮಾಡಿದ ಮೇಲೆ ಬಂದರು. ನಮ್ಮ ಪತ್ರಿಕೋದ್ಯಮಿಗಳಿಗೆ ಕರ್ನಾಟಕ ರಾಜ್ಯದಿಂದ ಪತ್ರಕರ್ತರಿಗೆ, ಕಾರ್ಯನಿರತ ಪತ್ರಕರ್ತರಿಗೆ ನಿವೇಶನಗಳನ್ನು ಉಚಿತವಾಗಿ ಕೊಡಬೇಕು ಅಂತಕ್ಕಂಥ ವಿಚಾರವನ್ನು ಮುಂದಿಟ್ಟರು. ನಾನು ಶಿವಾನಂದ ತಗಡೂರವ್ರಿಗೆ ಹೇಳಿದೆ, ನೀವು ಮುಖ್ಯಮಂತ್ರಿಗಳನ್ನು ಸಂಪರ್ಕ ಮಾಡಿ, ನಮ್ಮ ಹತ್ರ ಆರೂವರೆ ಸಾವಿರ ನಿವೇಶನಗಳು ಕೆ ಎಚ್ ಬಿನಲ್ಲಿ ಇದ್ದಾವೆ. ಕೆ ಎಚ್ ಬಿನಲ್ಲಿ ಅದು ಡಿ ಕ್ಯೂ ಸೈಟ್ಸ್ ಅಂತ ಹೇಳ್ಬಿಟ್ಟು ಯಾರು ಪರಿಣಿತರಿರ್ತಾರೆ, ಯಾರು ಸಾಧನೆಯನ್ನು ಮಾಡಿರ್ತಾರೆ, ಯಾರು ಕ್ರೀಡಾಪಟುಗಳಾಗಿ ಸಾಧನೆ ಮಾಡಿರ್ತಾರೆ, ಎಲ್ಲ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥ ವ್ಯಕ್ತಿಗಳಿಗೆ ಆ ನಿವೇಶನಗಳನ್ನು ಕೊಡಬೇಕು ಅಂತಕ್ಕಂಥ ಕಾನೂನು ನಮ್ಮಲ್ಲಿದೆ. ಆದರೆ ಆ ನಿವೇಶನಗಳನ್ನು ಕೊಡ್ತಕ್ಕಂಥ, ತೀರ್ಮಾನ ಮಾಡ್ತಕ್ಕಂಥ ಅಧಿಕಾರ ಬೋರ್ಡ್ಗಿಲ್ಲ. ನಾವು ರೆಕಮೆಂಡೇಶನ್ ಬಾಡಿ ಅಷ್ಟೇ, ಅದು ಕ್ಯಾಬಿನೆಟ್ಗೆ ಹೋಗ್ಬೇಕು. ಅವರು ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡೋದಾದರೆ, ನಾವು ಅವರು ಮಾರ್ಗಸೂಚಿಗಳನ್ನು ನಮಗೆ ಕೊಡೋದಾದರೆ, ಹೊಸ ಮಾರ್ಗಸೂಚಿಗಳನ್ನು ಕೊಡೋದಾದರೆ, ಈಗಿನ ಮಾರ್ಗಸೂಚಿನಲ್ಲಿ ಯಾರಿಗೂ ಕೊಡೋಕ್ಕಾಗೋದಿಲ್ಲ ಬಿಡಿ. ನಾನು ನಾನು ಅಧ್ಯಕ್ಷ ಆದಮೇಲೆ ಎರಡು ಎರಡು ಕಳಿಸ್ದೆ, ಎರಡರಲ್ಲಿ ಒಂದಾಯಿತು, ಒಂದು ವಾಪಸ್ ಬಂತು. ಯಾವುದು ಎಲ್ಲ ಇಂಟರ್ನ್ಯಾಷನಲಲ್ಲಿ ಗೆದ್ದು ಬಂದವರಿಗೆ, ಆಮೇಲೆ ರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಗೆದ್ದರಿಗೆ, ರಾಷ್ಟ್ರೀಯ ಪ್ರಶಸ್ತಿ ತಗೊಂಡಿರ್ತಕ್ಕಂಥ ಪತ್ರಿಕೋದ್ಯಮಿಗಳಿಗೆ, ಎಲ್ಲ ರಾಷ್ಟ್ರ ರಾಜ್ಯ ಇದರಲ್ಲಿದ್ದಾರೆ, ರಾಜ್ಯಕ್ಕೂ ಇಲ್ಲ ರಾಷ್ಟ್ರಕ್ಕಿದ್ದಾರೆ. ನಾನು ಹೇಳಿದೆ, ಯಾಕ್ರಿ ಇವನ್ನ ಇಟ್ಕೊಂಡಿದ್ದೀರಿ, ಈ ಸೈಟ್ಗಳು ಇಟ್ಕೊಂಡು ಏನು ಇದಕ್ಕೆ ಇಟ್ಕೊಂಡಿದ್ದೀರಿ? ದಯಮಾಡಿ ಹೇಳ್ತೀನಿ ನಾನು, ಇದಕ್ಕೆ ಒಂದು ನಾ ಮುಖ್ಯಮಂತ್ರಿಗಳು ನಮ್ಮ ಇಲಾಖೆ ಚರ್ಚೆಗೆ ಕರೆದಾಗ ನಾನು ಹೇಳಿದೆ, ಈ ಆರೂವರೆ ಲಕ್ಷ ಆರೂವರೆ ಸಾವಿರ ಸೈಟ್ ಏನಿದ್ದಾವೆ ಇವನ್ನ ದಯಮಾಡಿ ಪತ್ರಕರ್ತರಿಗೆ, ಕಾರ್ಯನಿರತ ಪತ್ರಕರ್ತರಿಗೆ ಕಾನೂನನ್ನು ಸಡಿಲಿಸಿ ಅವರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ ಅಂತಕ್ಕಂಥ ಒಂದು ಅಭಿಪ್ರಾಯವನ್ನು ನಾನು ಹೇಳಿದ್ದೆ. ನಾನು ಶಿವಾನಂದ ತಗಡೂರವ್ರಿಗೆ ಹೇಳಿದ್ದೀನಿ. ಮತ್ತೆ ಪುನಃ ಈ ಸಾರಿ ಹನ್ನೊಂದನೇ ತಾರೀಕು ವಿಧಾನಸಭೆ ಪ್ರಾರಂಭ ಆಗೋ ಸಮಯದಲ್ಲಿ ತಾವು ಬಂದರೆ ನೇರವಾಗಿ ನಾನೇ ಮುಖ್ಯಮಂತ್ರಿಗಳಿಗೆ ಹೇಳ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ, ಅದಾದರೆ ಎಲ್ಲ ಕಡೆ ಈ ರಾಜ್ಯದ ಎಲ್ಲ ಕಡೆ, ಬೆಂಗಳೂರು ವಲಯದಲ್ಲಿ ಸ್ವಲ್ಪ ಜಾಸ್ತಿ ಇದೆ, ಈ ಹಾಸನ ಜಿಲ್ಲೆನಲ್ಲೂ ಇದೆ, ಚನ್ನಪಟ್ಟಣ ಕೆರೆ ಹಿಂಭಾಗದಲ್ಲೇ ಇದ್ದಾವೆ, ನಿಮ್ಮ ಪತ್ರಕರ್ತರಿಗೆಲ್ಲ ಕೊಡೋ ನಿವೇಶನಗಳಿದ್ದಾವೆ. ಅವನ್ನ ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ಬೋದು. ಅದಕ್ಕೆ ನಿಜವಾಗ್ಲೂ ಒಂದು ಒಳ್ಳೆ ಕೆಲಸ ಆಗುತ್ತೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಿ ನಿಮಗೆಲ್ಲ ಒಳ್ಳೇದು ಮಾಡಲಿ ಅಂತಲೂ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ. ರವಿ ಹೆಗ್ಡೆಯವರು ಹೇಳಿದಂಥದ್ದು ಪ್ರಪಂಚ ನಾಗಾಲೋಟದಲ್ಲಿ ಹೋಗ್ತಾ ಇದೆ, ಎಲ್ಲ ಕ್ಷೇತ್ರದಲ್ಲೂ ಹೋಗ್ತಾ ಇದೆ. ಅದೇ ರೀತಿ ಈ ಡಿಜಿಟಲ್ ಕ್ಷೇತ್ರದಲ್ಲೂ ಹೋಗ್ತಾ ಇದೆ. ನಾವು ಭಾರತದವರು ಇದರಲ್ಲಿ ಭಾಗಿಗಳಾಗದೇ ಇದ್ರೆ ಹೆಂಗೆ ಅಂತೇಳಿ ನಮ್ಮೂರು ಎಲ್ಲ ಭಾಗಿಗಳಾಗ್ತಾ ಇದ್ದಾರೆ. ಬಹಳ ಮಟ್ಟಿಗೆ ವೈಜ್ಞಾನಿಕವಾಗಿ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆದರೆ ವೈಜ್ಞಾನಿಕವಾದಂಥ ಡಿಜಿಟಲ್ ಪತ್ರಿಕೋದ್ಯಮಕ್ಕೂ ಪ್ರಿಂಟ್ ಮೀಡಿಯಾ ಪತ್ರಿಕೋದ್ಯಮಕ್ಕೂ ಬಹಳ ವ್ಯತ್ಯಾಸಗಳಿದೆ. ಅದು ಡಿಜಿಟಲ್ ಪತ್ರಿಕೋದ್ಯಮ ಎಷ್ಟೇ ಎತ್ತರಕ್ಕೆ ಹೋಗಲಿ, ಕೊನೆಗೊಂದು ದಿವಸ ಪ್ರಿಂಟ್ ಮೀಡಿಯಾನೇ ಬೇಕು ಅಂತೇಳಿ ಬರದೆ ಹೋದರೆ ನಾನು ಶಿವಲಿಂಗೇಗೌಡ ಅಂತ ಕರಿಬೇಡಿ. ನಾನು ಇದು ಅಸೆಂಬ್ಲಿಲಿ ಹೇಳ್ತೇನೆ. ಇದೆಲ್ಲ ತಾತ್ಕಾಲಿಕ ಆಯ್ತು. ಇದು ಇದು ಎಷ್ಟು ಪ್ರಾಬ್ಲಮ್ ತಂದಿಟ್ಟಿದೆ ಅಂದರೆ, ಇದರಲ್ಲಿ ಜ್ಞಾನಾರ್ಜನೆ ಬೆಳೆಯುತ್ತೆ ಅಂತೇಳಿ ನಾವು ಭಾವಿಸಿರ್ಬೋದು. ಜ್ಞಾನಾರ್ಜನೆಯ ಜೊತೆಗೆ ಸಮಸ್ಯೆಗಳು ಅಷ್ಟೇ ಪ್ರಮಾಣದಲ್ಲಿ ಬೆಳೀತವೆ, ಅಷ್ಟೇ ಪ್ರಮಾಣದಲ್ಲಿ ಬೆಳೀತವೆ. ಅವೆಲ್ಲ ಯೋಚನೆ ಮಾಡಿ ಯೋಚನೆ ಮಾಡಿ ನಾನು ಇನ್ನೂ ಕೀಪ್ಯಾಡಲ್ಲಿದ್ದೀನಿ. ಹ್ಞೂ ನಾನು ಇನ್ನೂ ಕೀಪ್ಯಾಡಲ್ಲಿದ್ದೀನಿ. ಯಾಕೆಂದರೆ ಅದೇನಾರ ನಾವು ಅಭ್ಯಾಸ ಮಾಡ್ಕೊಂಡ್ರೆ ನಾವು ರಾಜಕಾರಣ ಮಾಡೋಕ್ಕಾಗಲ್ಲ. ಅವನ ಮೇಲೆ ಇವನು ಹಿಂಗೆ ಹಾಕ್ಯಾನ ನನ್ನ ತಡಿಲ, ಅವನಿಗೆ ನಾ ಕೊಡ್ಸಾನ ಅಂತೇಳಿ ನಾನು ಹೋಗೋದು, ಅವನು ನನ್ನ ಮೇಲೆ ಹಾಕ್ಯಾನ ಅವನ ಮೇಲೆ ದ್ವೇಷ ಸಾಧಿಸೋದು, ಅವಂದೇ ಅಂತಂದು ಹಿಡ್ಕೊಂಡು ಕೂತ್ಕೊಳೋದು, ಇದೇ ಆಗುತ್ತೋ ಹೊರತು ನಾವು ಜನಗಳ ಕೆಲಸ ಮಾಡೋಕ್ಕಾಗಲ್ಲ. ಅದರಿಂದ ಇವತ್ತು ನಾನು ಕೀಪ್ಯಾಡ್ ಇಟ್ಕೊಂಡು ಕೀಪ್ಯಾಡಲ್ಲೇ ವ್ಯವಹಾರ ಮಾಡ್ತಾ ಇದ್ದೀನಿ ಹೊರತು ಬಂದು ತಗೊಳೋದು ಇರೋದನ್ನ ಮಾಡೋದು ಅಷ್ಟೇ. ಅಷ್ಟು ಬಿಟ್ಟರೆ ಯಾವನ್ ಏನು ಬೈಕೆತಾನೋ ನನ್ನ ಏನಂತಾನೋ ಹೊಗಳ್ತಾನೋ, ಹೊಗಳೋದೂ ಬೇಡ, ತೆಗಳೋದೂ ಬೇಡ, ಆ ಸಮಸ್ಯೆಗಳ ಆಧಾರವನ್ನು ನೋಡೋದೇ ಬೇಡ. ಒಂದು ಡಿಜಿಟಲ್ನಲ್ಲಿ ಒಂದು ವಿಚಾರ ಹೊರಹೊಮ್ತು ಅಂದರೆ ಅದರಿಂದ ಆಗ್ತಕ್ಕಂಥ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ನಮ್ಮ ತಲೆ ಬುರುಡೆ ಎಲ್ಲ ಖರ್ಚು ಮಾಡಿರೂ ಆಗಲ್ಲ. ಅದರಲ್ಲೂ ರಾಜಕಾರಣ ಜೀವನದಲ್ಲಿ ಸಾಧ್ಯವೇ ಇಲ್ಲ. ಎಂಥದ್ದಾಗ್ತಾರೆ, ನಡೆಯದ್ನೇ ಆಗ್ತಾರೆ, ನಡಿಬಾರದನ್ನೇ ಆಗ್ತಾರೆ. ಏನು ಮಾಡೋಣ ನಾವು, ಏನು ಮಾಡೋಕ್ಕಾಗಲ್ಲ. ನಡೀದೇ ಇರೋದನ್ನು ಇದು ಫ್ಲೇಕಿ ಹಾಕಿ ಹಾಕಿ ಅದು ಏನಾಗುತ್ತೆ, ಅದು ಜನಗಳನ್ನು ಖುಷಿ ಪಡಿಸ್ತಕ್ಕಂಥದ್ದಾಗಿರ್ಬೋದು. ಆದರೆ ಜನಗಳನ್ನು ಖುಷಿ ಪಡಿಸೋದ್ರ ಜೊತೆಯಲ್ಲಿ ಅಲ್ಲಿ ಉದ್ಭವ ಆಗ್ತಕ್ಕಂಥ ಸಮಸ್ಯೆಗಳನ್ನು ನಾವು ಸಾಮಾಜಿಕವಾಗಿ ಅದನ್ನು ನೋಡಿದಾಗ ನಿಜವಾಗ್ಲೂ ಮನಸ್ಸಿಗೆ ಆಘಾತ ಆಗುತ್ತೆ. ಆ ದೃಷ್ಟಿಯಿಂದ ನಾನು ಯಾವಾಗಲೂ ಫ್ರಂಟ್ ಮೀಡಿಯಾ ಬೆಳಿಗ್ಗೆ ಎದ್ದು ಎಲ್ಲ ಪೇಪರ್ನು ಇಟ್ಕೊಂಡು ಕೂತ್ಕೊಳ್ತೀನಿ.
ಪ್ರಿಂಟ್ ಮೀಡಿಯಾ ರಾತ್ರಿ ಒಂದೊಂದು ಸ್ವಲ್ಪ ಟಿ ವಿ ನೋಡ್ತೀವಿ, ಇಲ್ಲ ಅಂತಲ್ಲ. ಅದು ಆ ಟಿ ವಿಲಿ ಬಂದದ್ದು ಬೆಳಿಗ್ಗೆ ಪ್ರಿಂಟ್ ಮೀಡಿಯಾದಲ್ಲಿ ಇರೋದೇ ಇಲ್ಲ, ಅದೇ ಒಂಥರ ಇರುತ್ತೆ. ಅವರು ನಿಜಾಂಶ ಬರೀತಾರೆ, ಅವರು ಅಷ್ಟು ಪ್ರಿಂಟ್ ಮೀಡಿಯಾದಲ್ಲಿ ಬೋಗಸ್ಸನ್ನು ಬರೆಯೋಕ್ಕಾಗೋದಿಲ್ಲ, ಸತ್ಯಾಂಶಗಳನ್ನು ಬರೆದಿರ್ತಾರೆ. ಅದರಲ್ಲೂ ನಾನು ನನ್ನ ಕಾಲೇಜ್ ಜೀವನದಿಂದ ವರ್ಷಡ್ಡೆ ರಘುರಾಮ್ ಶೆಟ್ಟರು ಅವರು ಬರೀತಾ ಇದ್ದಂಥ ಸಂಪಾದಕೀಯವನ್ನು ನಾನು ಓದ್ತಾ ಇದ್ದೆ. ಯಾರೇ ಸಂಪಾದಕೀಯ ಬರೀಲಿ, ಇವತ್ತು ನಾನು ಸಂಪಾದಕೀಯ ಒಂದು ಸಮಸ್ಯೆ ಬಂದರೆ ಆ ಪತ್ರಿಕೆಯನ್ನು ಓದಿ, ಆ ಸಂಪಾದಕೀಯನ್ನು ಓದಿದ ಮೇಲೆ ನನಗೆ ಆ ವಿಚಾರ ಬರುತ್ತೆ. ಆ ಸಂಪಾದಕೀಯವನ್ನು ಓದಿದ ಮೇಲೇ ನನಗೆ ಸ್ವಲ್ಪ ತೃಪ್ತಿ ನೆಮ್ಮದಿ ಕೊಡುತ್ತೆ. ಈ ಪ್ರಿಂಟ್ ಮೀಡಿಯಾದಲ್ಲಿ ವಿಚಾರಗಳನ್ನು ಗ್ರಹಿಸ್ಕೊಂಡ್ರೆ. ಆದರೆ ನೀವು ಒಂದೊಂದು ಸಾರಿ ಏನು ಮಾಡ್ತೀರಿ ಅಂದರೆ ನಿಜನೂ ಕ್ವಶನ್ ಮಾರ್ಕ್ ಹಾಕ್ಬಿಡ್ತೀರಿ, ಅದು ತಪ್ಪು. ಕ್ವಶನ್ ಮಾರ್ಕ್ ಹಾಕೋದನ್ನು ಬಿಡಬೇಕು ನಿಜಕ್ಕೆ. ನೀವು ಊಹಾತ್ಮಕವಾಗಿ ಬರೆದಿದ್ರೆ, ಇಲ್ಲ ಏನೋ ಆಂತರಿಕವಾಗಿ ಬರೆದಿದ್ರೆ ಅದಕ್ಕೆ ಹಾಕಿ ಕ್ವಶನ್ ಮಾರ್ಕ, ಸತ್ಯ ಇರುತ್ತೆ. ಅದಕ್ಕೂ ಏನೋ ಯಾವುದೋ ಇದಕ್ಕೆ ಟಿ ವಿ ಮಾಧ್ಯಮದಲ್ಲಿ ಒಂಥರ ಬಂದಿತ್ತೆ, ನಂದೇನಾಗ್ಬಿಡುತ್ತೋ ಅನ್ನೋ ಬೈಕೆ ನೀವೇನು ಮಾಡ್ತೀರಿ, ಕ್ವಶನ್ ಮಾರ್ಕ್ ಹಾಕ್ಬಿಡ್ತೀರಿ. ಅದು ಕ್ವಶನ್ ಮಾರ್ಕನ್ನ ತೆಗೆದಾಗ ನಮ್ಗೇನಾಗುತ್ತೆ, ಇದು ಸತ್ಯವೋ ಅದು ಸತ್ಯವೋ, ಏನ ಇದರಲ್ಲಿ ಯಾವತ್ತು ತಿಳ್ಕೊಳ್ಳೋದು ಅಂತೇಳಿ ನಾವು ವಿಚಾರಗಳನ್ನು ತಿಳ್ಕೊಳ್ಳೋದ್ರಲ್ಲಿ ಭಾಳ ಮನಸ್ಸಿಗೆ ಒಂಥರ ಇದಾಗುತ್ತೆ. ಆದರೆ ಏನೇ ಆಗಲಿ, ಮಾಧ್ಯಮ ಇವತ್ತು ದೇಶದ ಪ್ರಪಂಚದ ಪ್ರಗತಿಗೆ ಒಂದು ಉತ್ತಮವಾದಂಥ ಸಾಧನೆ ವಸ್ತು ಅದು. ಆ ವಸ್ತುವನ್ನು ನಾವು ಭಾರತ ದೇಶದಲ್ಲಿ ಅದನ್ನು ಬಾಕಿ ದೇಶಗಳಿಗೆ ಬಹಳ ವೈಜ್ಞಾನಿಕತೆಯ ನಾಗಾಲೋಟದಲ್ಲಿ ತುತ್ತ ತುದಿಯನ್ನು ಮುಟ್ಟಿರ್ತಕ್ಕಂಥ ರಾಷ್ಟ್ರಗಳು ಅವರು. ಒಂದು ನಮ್ಮ ಭಾರತ ದೇಶದಲ್ಲಿ ನಾವು ಏನಾಗಿದ್ದೀವಿ, ನಮ್ಮ ಜನಸಂಖ್ಯೆ ಆ ಭಗವಂತ ಕೊಟ್ಟದ್ದು ಅಂತೇಳಿ ನಾವು ಭಾವಿಸ್ಕೊಂಡಿದ್ದೀವಿ. ನಮ್ಮದು ಹೇರಳವಾದಂಥ ಜನಸಂಖ್ಯೆ. ಆ ಜನಸಂಖ್ಯೆಯಲ್ಲಿ ನಮಗೆ ನಿರುದ್ಯೋಗ ಸಮಸ್ಯೆ ತಾಂಡವಾಡ್ತಾ ಇದೆ. ಆ ನಿರುದ್ಯೋಗ ಸಮಸ್ಯೆ ತಾಂಡವಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಡಿಜಿಟಲ್ ಈ ವೈಜ್ಞಾನಿಕವಾದಂಥ ವಿದ್ಯಾಭ್ಯಾಸವನ್ನು ಕಲಿದೆ ಹೋದರೆ ನಾವು ಹೊರ ಪ್ರಪಂಚದಲ್ಲಿ ಹೋಗಿ ವಿದ್ಯಾಭ್ಯಾಸವನ್ನು ಮಾಡಿ ನೌಕರಿಯನ್ನು ಮಾಡ್ತಕ್ಕಂಥದ್ದು ಕಷ್ಟ ಇದೆ. ಅದಕ್ಕೋಸ್ಕರ ನಾವು ಈಗ ಪ್ರಪಂಚ ಹೆಂಗೆ ಹೋಗ್ತೈತೆ ಹಂಗೆ ಭಾರತ ದೇಶದಲ್ಲೂ ಹೋಗ್ತಾ ಇದ್ದಾರೆ. ಅದು.